ನಮಸ್ಕಾರ ಸ್ನೇಹಿತರೆ. ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಎಷ್ಟೋ ಜನಗಳಿಗೆ ಮನೆ ಕಟ್ತಾ ಇರುವಂಥ ಜನಗಳಿಗೆ ಜಾಗದ ಸಮಸ್ಯೆಯಿಂದ ಮೆಟ್ಲು ಕೆಳಗಡೆ ಬಾತ್ರೂಮ್ನು ಮನೆ ಮಾಡಿರ್ತಾರೆ. ಅದ್ರ ಬಿಟ್ಟು ಅಗ್ನಿಮೂಲೆಲ್ಲ ಮಡಗಿರ್ತಾರೆ. ಅಗ್ನಿಮೂಲೆಯಲ್ಲಿ ಮೆಟ್ಲು ಬಂದಾಗ ಕೆಲವೊಂದಷ್ಟು ಜನ, ಇದು ಭಾಳ ತಪ್ಪು. ಯಾಕೆ ಅಂದರೆ ಅಗ್ನಿಮೂಲೆಯಲ್ಲಿ ಮೆಟ್ಲು ಮಡಗಿ ಏನೂ ಪ್ರಾಬ್ಲಮ್ ಆಗಲ್ತು. ಉತ್ತರದ ಅಭಿಮುಖವಾಗಿ ಇಳಿಯುವಂಗೆ ಥರ ಮಾಡ್ಕೊಂಡು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ತು. ಆದರೆ ಬಾತ್ರೂಮ್ ಪಿಟ್ ಮಾಡೋದು ಬಿಟ್ಟು ಮತ್ತು ಬಾತ್ರೂಮ್ ಮನೆ ಮಾಡೋದಲ್ಲಿ ಭಾಳ ತಪ್ಪು. ಯಾಕೆ ಅಂದರೆ ಅಗ್ನಿ ಮೂಲೆಯಲ್ಲಿ ಅಲ್ಲೇ ಪಕ್ಕದಲ್ಲಿ ಅಡುಗೆ ಮನೆ ಇರುತ್ತೆ. ಅಲ್ಲೇ ಪಕ್ಕ ಕೆಳಗಡೆ ನೀವು ಬಾತ್ರೂಮ್ ಮನೆ ಮಾಡ್ಕೊಂಡು ಪಕ್ಕದಲ್ಲಿ ಗುಂಡಿ ಮಾಡಿಬಿಟ್ರೆ, ಇನ್ನೊಂದು ವಿಚಾರ, ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಗುಂಡಿ ಇರಬಾರ್ದು. ಗುಂಡಿ ಇದ್ದರೆ ಜೀವನದಲ್ಲಿ ತೊಂದರೆಗಳಾಯ್ತಾ ಇರ್ತವೆ. ಹಲವಾರು ಮನೆಗಳಲ್ಲಿ ತೊಂದರೆ ಕಾಣಿಸ್ತಾ ಇರ್ತದೆ, ಮುಂದೆ ಬರೋಕೆ ಆಗಲ್ತು. ಆ ದೆಸೆಯಿಂದನೇ ಸ್ನೇಹಿತರೆ, ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಪಿಟ್ಟು ಮತ್ತು ಬಾತ್ರೂಮ್ ಮನೆ ಇರಬಾರ್ದು ಸ್ನೇಹಿತರೆ ಅಂತ ತಿಳಿಸ್ತೀನಿ ಸ್ನೇಹಿತರೆ.